ತಾಯಿ ಜೊತೆ ಅವರ ತಂದೆ ಜೊತೆ ಕಾಣಿಸ್ಕೊಂಡ್ರಲ್ಲ, ಅದೇ ಹೆಣ್ಣು ಮಗಳು ಈಗ ಶಂಕರ್ ಘಟ್ಟದಲ್ಲಿ ಪೌರ ಕಾರ್ಮಿಕಳಾಗಿ, ಅಂದ್ರೆ ಕಸ ಗುಡಿಸ್ಕೊಂಡು ಜೀವನ ಮಾಡ್ತಾ ಇದ್ದಾಳೆ. ಇಬ್ಬರು ಹೆಣ್ಣು ಮಕ್ಕಳನ್ನ ಸಾಕ್ತಾ ಇದ್ದಾಳೆ. ಇದು ಯಾರು ಅಂತ ಕಿರಿಕ್ ಕೀರ್ತಿ ಅವರ ತಂದೆ ಹೇಳ್ಬೇಕು. ಯಾರು ಈ ಹೆಣ್ಮಗಳು ಅಂತ ಕಿರಿಕ್ ಕೀರ್ತಿ ಅಲಿಯಾಸ್ ಕಿರಿಕ್ ಶಂಕರ್ ಘಟ್ಟದ ಕಿರಿಕ್ ಕೀರ್ತಿ ಅವರು ಹೇಳ್ಬೇಕು. ಕೀರ್ತಿ ಅವರ ತಂದೆ ಸಹ ಕಿರಿಕ್ ಕೀರ್ತಿ ಅವರ ತರ ಹೆಣ್ಮಕ್ಳಿಗೆ ಇವರಿಬ್ರು ಕಿರಿಕ್ ಕೀರ್ತಿಯ ಸ್ವಂತ ಇವ್ರು ಯಾರು ಅಂತ ಕಿರಿಕ್ ಕೀರ್ತಿನೇ ಹೇಳ್ಬೇಕು. ಈ ತಾಯಿ ಕಸ ಗುಡಿಸ್ತಾ ಇದ್ದಾರೆ ಶಂಕರ್ ಘಟ್ಟದಲ್ಲಿ, ಕುವೆಂಪು ಯೂನಿವರ್ಸಿಟಿಲಿ ಕಸ ಗುಡಿಸ್ಕೊಂಡು ಇಬ್ಬರು ಹೆಣ್ಮಕ್ಳನ್ನ ಸಾಕ್ತಾ ಇದ್ದಾರೆ. ಇಬ್ಬರು ಹೆಣ್ಮಕ್ಳನ್ನ ಕೊಟ್ಟಿದ್ದು ಇದೇ ಕಿರಿಕ್ ಕೀರ್ತಿ ಅವರ ತಂದೆ ಉದಯ್ ಕುಮಾರ್. ಏನ್ ಹೇಳ್ಬೇಕು ಕಿರಿಕ್ ಕೀರ್ತಿ, ದೊಡ್ಡ ಸಾಧನೆನಾ? ನಾನೇನೋ ನೀವೇ ಬಿಗ್ ಬಾಸ್ ಅನ್ಕಂಡೆ, ನಿಮ್ಮಪ್ಪ ಅವರು ಇನ್ನೂ ದೊಡ್ಡ ಬಿಗ್ ಬಾಸ್. ನೋ ಡೌಟ್, ನನಗೂ ಕೂಡ ಗರ್ಲ್ ಫ್ರೆಂಡ್ಸ್ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಒಂದು ಲಿಮಿಟ್ ಅಲ್ಲಿ ಇಟ್ಕೊಬೇಕು. ಅವ್ರಿಗೆ ನಾವು ಹೆಣ್ಮಕ್ಳನ್ನ ಕೊಡುಗೆ ಕೊಟ್ಟು ಅನಾಥ ಮಾಡೋದಿದೆಯಲ್ಲ, ಇದಕ್ಕಿಂತ ದೊಡ್ಡ ಪಾಪ ಬೇಕಾ? ನಿನ್ ತಂಗಿ ಮೇಘ, ವಾಟ್ಸ್ ನೇಮ್, ಆ ಮೇಘನ ಜರ್ನಲಿಸಂ ಮಾಡ್ತಾ ಇದ್ದಾಳೆ ಇದೇ ಶಂಕರ್ ಘಟ್ಟದಲ್ಲಿ. ನಿನ್ ತಂಗಿ ಪದ್ಮ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ತಾಯಿ ಶಂಕರ್ ಘಟ್ಟದಲ್ಲಿ ಕಸ ಗುಡಿಸ್ತಾ ಇದ್ದಾರೆ. ಯಾಕೆ ಈ ರೀತಿ ಮಾಡಿದ್ರು ಕಿರಿಕ್ ಕೀರ್ತಿ ಮತ್ತೆ ಅವರ ತಂದೆ? ಅವರೇ ಉತ್ತರಿಸಬೇಕು. What is happening in this world? Just because ಜಾತಿ, ಪ್ರೀತಿ ಮಾಡ್ಬೇಕಾದ್ರೆ ಇಲ್ದಂತ ಜಾತಿ, ಪ್ರೀತಿ ಮಾಡ್ಬೇಕಾದ್ರೆ ಮಗುನ ಎತ್ಕೊಡ್ಬೇಕಾದ್ರೆ ಇಲ್ದಂತ ಹೆಣ್ಣು ಮಗುನೇ ಹೆಣ್ಣು ಮಗು ಹುಟ್ಟಿದ್ದಕ್ಕೆ ಒಂದೇ ಒಂದು ಕಾರಣಕ್ಕೆ ಇವ್ರ ತಂದೆ ಈ ತಾಯಿಯಿಂದ ದೂರ ಆಗ್ತಾರೆ. ಕಿರಿಕ್ ಕೀರ್ತಿ ಅವರಿಗೆ ಇಬ್ಬರು ತಂಗಿಯಂದಿದ್ದಾರೆ, the most intelligent ಹೆಣ್ಮಕ್ಳು. ಒಂದು ಆಲ್ರೆಡಿ ಸಾಫ್ಟ್ವೇರ್ ಕೆಲಸ ಮಾಡ್ತಾ ಇದೆ ಬೆಂಗಳೂರಲ್ಲಿ, ಇನ್ನೊಂದು ಮೇಘನಾ, she studying in Shankar Ghatta. ನಾವು ಯಾಕೆ ಇದನ್ನ ಎಕ್ಸ್ಪೋಸ್ ಮಾಡಬೇಕು ಅಂತಂದ್ರೆ, ಬ್ಲಡ್ ಲೈನ್ ಅಲ್ಲಿ ಹೆಣ್ಮಕ್ಳಿಗೆ ಮೋಸ ಮಾಡೋ ಬುದ್ಧಿ ಇದ್ರೆ ಅದು ಇತಿಹಾಸ ಹಂಗೆ ಸೃಷ್ಟಿ ಆಗ್ತದೆ. ಓಕೆ, ನಾವು ಬುಡಾನ್ ಹಿಡ್ಕೊಂಡು ಮುಖಕ್ಕೆ ತೋರಿಸಿದವರು. ನಿಮ್ಮ ತಂದೆಗೆ ಬುದ್ಧಿ ಇಲ್ವಾ ಕಿರಿಕೀರ್ತಿ? ಇಡೀ ಪ್ರಪಂಚಕ್ಕೆ ಬುದ್ಧಿ ಹೇಳೋ ನೀನು, ಇಷ್ಟು ದೊಡ್ಡ ನಿಮ್ ತಂದೆ ಇಬ್ಬರೇ ತಂಗಿಯಂದ್ರನ್ನ ಇವ್ರು ಡಿಸೋನಿಂಗ್ ಇಟ್. ನಾನು ಯಾಕೆ ಅಂತ ಕೇಳಕ್ ಹೋಗಲ್ಲ, ಯಾಕೆ ಅಂದ್ರೆ ನೀವು ಬದುಕು ಬಂದಂತ ರೀತಿನ ಅಲ್ಲಿ ತೋರಿಸ್ತಾ ಇದ್ದಾರೆ. ಇದಕ್ಕೆ ಉತ್ತರ ಕೊಡು, ಇವ್ರನ್ನ ಹೋಗಿ ನೋಡ್ಕೊ ಅಂತ ಕೂಡ ಹೇಳಲ್ಲ. ಯಾಕಂದ್ರೆ ಆ ಇಬ್ಬರು ಹೆಣ್ಮಕ್ಳು ಇವತ್ತು ತಮ್ಮ ಕಾಲ್ ಮೇಲೆ ನಿಂತ್ಕೊಂಡಿದ್ದಾರೆ. ನಿಮ್ಮ ತಂದೆಯ ತಪ್ಪಿಗೆ ಆ ತಾಯಿ ಕಸ ಗುಡಿಸ್ತಾ ಇದ್ದಾಳೆ. ತಾಯಿ ಜೊತೆ ಅವರ ತಂದೆ ಜೊತೆ ಕಾಣಿಸ್ಕೊಂಡ್ರಲ್ಲ, ಅದೇ ಹೆಣ್ಣು ಮಗಳು ಈಗ ಶಂಕರ್ ಘಟ್ಟದಲ್ಲಿ ಪೌರ ಕಾರ್ಮಿಕಳಾಗಿ, ಅಂದ್ರೆ ಕಸ ಗುಡಿಸ್ಕೊಂಡು ಜೀವನ ಮಾಡ್ತಾ ಇದ್ದಾಳೆ. ಇಬ್ಬರು ಹೆಣ್ಣು ಮಕ್ಕಳನ್ನ ಸಾಕ್ತಾ ಇದ್ದಾಳೆ. ಇದು ಯಾರು ಅಂತ ಕಿರಿಕ್ ಕೀರ್ತಿ ಅವರ ತಂದೆ ಹೇಳ್ಬೇಕು. ಯಾರು ಈ ಹೆಣ್ಮಗಳು ಅಂತ ಕಿರಿಕ್ ಕೀರ್ತಿ ಅಲಿಯಾಸ್ ಕಿರಿಕ್ ಶಂಕರ್ ಘಟ್ಟದ ಕಿರಿಕ್ ಕೀರ್ತಿ ಅವರು ಹೇಳ್ಬೇಕು. ಕೀರ್ತಿ ಅವರ ತಂದೆ ಸಹ ಕಿರಿಕ್ ಕೀರ್ತಿ ಅವರ ತರ ಹೆಣ್ಮಕ್ಳಿಗೆ, ಇವರಿಬ್ರು ಕಿರಿಕ್ ಕೀರ್ತಿಯ ಸ್ವಂತ ಇವ್ರು ಯಾರು ಅಂತ ಕಿರಿಕ್ ಕೀರ್ತಿನೇ ಹೇಳ್ಬೇಕು. ಈ ತಾಯಿ ಕಸ ಗುಡಿಸ್ತಾ ಇದ್ದಾರೆ ಶಂಕರ್ ಘಟ್ಟದಲ್ಲಿ, ಕುವೆಂಪು ಯೂನಿವರ್ಸಿಟಿಲಿ ಕಸ ಗುಡಿಸ್ಕೊಂಡು ಇಬ್ಬರು ಹೆಣ್ಮಕ್ಳನ್ನ ಸಾಕ್ತಾ ಇದ್ದಾರೆ. ಇಬ್ಬರು ಹೆಣ್ಮಕ್ಳನ್ನ ಕೊಟ್ಟಿದ್ದು ಇದೇ ಕಿರಿಕ್ ಕೀರ್ತಿ ಅವರ ತಂದೆ ಉದಯ್ ಕುಮಾರ್. ಏನ್ ಹೇಳ್ಬೇಕು ಕಿರಿಕ್ ಕೀರ್ತಿ, ದೊಡ್ಡ ಸಾಧನೆನಾ? ನಾನೇನೋ ನೀವೇ ಬಿಗ್ ಬಾಸ್ ಅನ್ಕಂಡೆ, ನಿಮ್ಮಪ್ಪ ಅವರು ಇನ್ನೂ ದೊಡ್ಡ ಬಿಗ್ ಬಾಸ್. ನೋ ಡೌಟ್, ನನಗೂ ಕೂಡ ಗರ್ಲ್ ಫ್ರೆಂಡ್ಸ್ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಒಂದು ಲಿಮಿಟ್ ಅಲ್ಲಿ ಇಟ್ಕೊಬೇಕು. ಅವ್ರಿಗೆ ನಾವು ಹೆಣ್ಮಕ್ಳನ್ನ ಕೊಡುಗೆ ಕೊಟ್ಟು ಅನಾಥ ಮಾಡೋದಿದೆಯಲ್ಲ, ಇದಕ್ಕಿಂತ ದೊಡ್ಡ ಪಾಪ ಬೇಕಾ? ನಿನ್ ತಂಗಿ ಮೇಘ, ವಾಟ್ಸ್ ನೇಮ್, ಆ ಮೇಘನ ಜರ್ನಲಿಸಂ ಮಾಡ್ತಾ ಇದ್ದಾಳೆ ಇದೇ ಶಂಕರ್ ಘಟ್ಟದಲ್ಲಿ. ನಿನ್ ತಂಗಿ ಪದ್ಮ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ತಾಯಿ ಶಂಕರ್ ಘಟ್ಟದಲ್ಲಿ ಕಸ ಗುಡಿಸ್ತಾ ಇದ್ದಾರೆ. ಯಾಕೆ ಈ ರೀತಿ ಮಾಡಿದ್ರು ಕಿರಿಕ್ ಕೀರ್ತಿ ಮತ್ತೆ ಅವರ ತಂದೆ? ಅವರೇ ಉತ್ತರಿಸಬೇಕು. What is happening in this world? Just because ಜಾತಿ, ಪ್ರೀತಿ ಮಾಡ್ಬೇಕಾದ್ರೆ ಇಲ್ದಂತ ಜಾತಿ, ಪ್ರೀತಿ ಮಾಡ್ಬೇಕಾದ್ರೆ ಮಗುನ ಎತ್ಕೊಡ್ಬೇಕಾದ್ರೆ ಇಲ್ದಂತ ಹೆಣ್ಣು ಮಗುನೇ ಹೆಣ್ಣು ಮಗು ಹುಟ್ಟಿದ್ದಕ್ಕೆ ಒಂದೇ ಒಂದು ಕಾರಣಕ್ಕೆ ಇವ್ರ ತಂದೆ ಈ ತಾಯಿಯಿಂದ ದೂರ ಆಗ್ತಾರೆ. ಕಿರಿಕ್ ಕೀರ್ತಿ ಅವರಿಗೆ ಇಬ್ಬರು ತಂಗಿಯಂದಿದ್ದಾರೆ, the most intelligent ಹೆಣ್ಮಕ್ಳು. ಒಂದು ಆಲ್ರೆಡಿ ಸಾಫ್ಟ್ವೇರ್ ಕೆಲಸ ಮಾಡ್ತಾ ಇದೆ ಬೆಂಗಳೂರಲ್ಲಿ, ಇನ್ನೊಂದು ಮೇಘನಾ, she studying in Shankar Ghatta. ನಾವ್ ಯಾಕೆ ಇದನ್ನ ಎಕ್ಸ್ಪೋಸ್ ಮಾಡಬೇಕು ಅಂತಂದ್ರೆ, ಬ್ಲಡ್ ಲೈನ್ ಅಲ್ಲಿ ಹೆಣ್ಮಕ್ಳಿಗೆ ಮೋಸ ಮಾಡೋ ಬುದ್ಧಿ ಇದ್ರೆ ಅದು ಇತಿಹಾಸ ಹಂಗೆ ಸೃಷ್ಟಿ ಆಗ್ತದೆ. ಓಕೆ, ನಾವು ಬುಡಾನ್ ಹಿಡ್ಕೊಂಡು ಮುಖಕ್ಕೆ ತೋರಿಸಿದವರು. ನಿಮ್ಮ ತಂದೆಗೆ ಬುದ್ಧಿ ಇಲ್ವಾ ಕಿರಿಕೀರ್ತಿ? ಇಡೀ ಪ್ರಪಂಚಕ್ಕೆ ಬುದ್ಧಿ ಹೇಳೋ ನೀನು, ಇಷ್ಟು ದೊಡ್ಡ ನಿಮ್ ತಂದೆ ಇಬ್ಬರೇ ತಂಗಿಯಂದ್ರನ್ನ ಇವ್ರು ಡಿಸೋನಿಂಗ್ ಇಟ್. ನಾನು ಯಾಕೆ ಅಂತ ಕೇಳಕ್ ಹೋಗಲ್ಲ, ಯಾಕೆ ಅಂದ್ರೆ ನೀವು ಬದುಕು ಬಂದಂತ ರೀತಿನ ಅಲ್ಲಿ ತೋರಿಸ್ತಾ ಇದ್ದಾರೆ. ಇದಕ್ಕೆ ಉತ್ತರ ಕೊಡು, ಇವ್ರನ್ನ ಹೋಗಿ ನೋಡ್ಕೊ ಅಂತ ಕೂಡ ಹೇಳಲ್ಲ. ಯಾಕಂದ್ರೆ ಆ ಇಬ್ಬರು ಹೆಣ್ಮಕ್ಳು ಇವತ್ತು ತಮ್ಮ ಕಾಲ್ ಮೇಲೆ ನಿಂತ್ಕೊಂಡಿದ್ದಾರೆ. ನಿಮ್ಮ ತಂದೆಯ ತಪ್ಪಿಗೆ ಆ ತಾಯಿ ಕಸ ಗುಡಿಸ್ತಾ ಇದ್ದಾಳೆ.